ದೊಡ್ಡಪೇಟ ನಾರಾಯಣವರು ಮೈಕ್ ಹತ್ರ ಬರ್ಬೇಕು. ನಿಮ್ಮನ್ನು ಯಾರ ಕೇಳ್ಕೊಂಡು ಬಂದಿದ್ದಾರೆ? ದೊಡ್ಡಪೇಟ ನಾರಾಯಣವರು ಮೈಕ್ ಹತ್ರ ಬರ್ಬೇಕಂತ ಕೇಳ್ಕೊಳ್ತೇವೆ. ನಿಮ್ಮನ್ನು ಯಾರ ಕೇಳ್ಕೊಂಡು ಬಂದಿದ್ದಾರೆ? ಇದು ಪೊಲೀಸ್ ಪ್ರಕಟಣೆ. ಜೇಬುಗಳರಿದ್ದಾರೆ, ಸರಗಳರಿದ್ದಾರೆ. ನಿಮ್ಮ ಒಡವೆ ಮೇಲೆ ಎಚ್ಚರವಿರಲಿ. ನಿಮ್ಮ ಮಕ್ಕಳನ್ನು ನೋಡಿಕೊಳ್ಳಿರಿ. ವಾಹನ ಬಗ್ಗೆ ಎಚ್ಚರವಿರಲಿ. ಇದು ಪೊಲೀಸ್ ಪ್ರಕಟಣೆ. ಬಂಧುಗಳೇ, ಇದೊಂದು ಪ್ರಕಟಣೆ. ಶ್ರೀ ಬಿಳಿಗಿರಂಗನ ಬೆಟ್ಟಕ್ಕೆ ಆಗಮಿಸಿರುವ ಭಕ್ತಾದಿಗಳಲ್ಲಿ ಇದೊಂದು ಪ್ರಕಟಣೆ. ಜೇಬುಗಳರಿದ್ದಾರೆ, ಸರಗಳರಿದ್ದಾರೆ. ನಿಮ್ಮ ಒಡವೆ ಬಂಗಾರಗಳನ್ನು ನೀವೇ ನೋಡಿಕೊಳ್ಳಬೇಕು. ಇದು ಪೊಲೀಸ್ ಪ್ರಕಟಣೆ. ವಾಹನ ಬಗ್ಗೆ ನಿಮ್ಮ ವಾಹನಗಳನ್ನು ನೀವೇ ಜವಾಬ್ದಾರಿಯಿಂದ ನೋಡಿಕೊಳ್ಳತಕ್ಕಂಥದ್ದು. ಇದು ಪೊಲೀಸ್ ಪ್ರಕಟಣೆ.
ಶ್ರೀ ಬಿಳಿಗಿರಿ ರಂಗಸ್ವಾಮಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಎಲ್ಲ ಭಕ್ತಾದಿಗಳಿಗೂ ಸ್ವಾಗತವನ್ನು ಪೊಲೀಸ್ ಪ್ರಕಟಣೆಯಿಂದ ಕೋರುತ್ತೇವೆ. ಬಂಧುಗಳೇ, ನೀವು ನಿಮ್ಮ ಮಕ್ಕಳನ್ನು ಜೋಪಾನ ಮಾಡತಕ್ಕದ್ದು ಹಾಗೂ ನಿಮ್ಮ ಎಡ ಹಾಗೂ ಬಲಭಾಗಗಳಲ್ಲಿ ಜೇಬುಗಳ್ಳರು, ಸರಗಳ್ಳರು, ವಾಹನಗಳ್ಳರು, ಮೊಬೈಲ್ ಕಳ್ಳರು ನಿಮ್ಮ ಅಕ್ಕಪಕ್ಕದಲ್ಲಿ ಇರುತ್ತಾರೆ ಭಕ್ತಾದಿಗಳೇ. ಅವರ ಬಗ್ಗೆ ನಿಮಗೆ ಗಮನವಿರಲಿ ಭಕ್ತಾದಿಗಳೇ. ನಿಮ್ಮ ಮಕ್ಕಳನ್ನು ನೀವು ಜೋಪಾನ ಮಾಡತಕ್ಕದ್ದು. ಇದು ಪೊಲೀಸ್ ಪ್ರಕಟಣೆ ಭಕ್ತಾದಿಗಳೇ. ಎಚ್ಚರ, ಎಚ್ಚರ, ಎಚ್ಚರ. ಭಕ್ತಾದಿಗಳಲ್ಲಿ ಮನವಿ, ಇದು ಪೊಲೀಸ್ ಪ್ರಕಟಣೆ. ಬಸ್ಸು ಹತ್ತುವ ಸ್ಥಳದಲ್ಲಿ ಹಾಗೂ ರಥೋತ್ಸವ ನಡೆಯುವ ಸ್ಥಳದಲ್ಲಿ ನಿಮ್ಮ ಎಡ ಹಾಗೂ ಬಲಭಾಗದಲ್ಲಿ ಜೇಬುಗಳ್ಳರು, ಸರಗಳ್ಳರು, ವಾಹನಗಳ್ಳರು, ಮೊಬೈಲ್ ಕಳ್ಳರು ನಿಮ್ಮ ಅಕ್ಕಪಕ್ಕದಲ್ಲಿ ಇರುತ್ತಾರೆ ಬಂಧುಗಳೇ. ಇವರ ಮೇಲೆ ನಿಮಗೆ ಗಮನವಿರಲಿ ಹಾಗೂ ನಿಮ್ಮ ಮಕ್ಕಳ ಮೇಲೆ ನಿಮಗೆ ಗಮನವಿರಲಿ ಭಕ್ತಾದಿಗಳೇ. ಇದು ಪೊಲೀಸ್ ಪ್ರಕಟಣೆ ಬಂಧುಗಳೇ. ಎಚ್ಚರ, ಎಚ್ಚರ, ಎಚ್ಚರ.